ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ವರ್ಗದವರಿಗೂ ನಮಸ್ತೆ. ಸೊ ನನ್ನ ಕ್ಯಾರೆಕ್ಟರ್ ಬಂದು ದೇವದತ್ ದೇಶ್ಮುಖ್ ಅಂತ. So I am basically a businessman. VR Deshmukh ಅವರು ಅಮ್ಮಾಸ್ ಕಾಫಿ ಅಂತ ಒಂದು ಕಂಪ್ನಿ ಓಪನ್ ಮಾಡಿರ್ತಾರೆ. ಇದು 1971ರಲ್ಲಿ ಓಪನ್ ಆಗಿರುತ್ತೆ. ಲೇಟರ್ ಆನ್ ನಮ್ಮ ತಾಯಿಯವರು ಆ ಕಂಪ್ನಿನ ನಡ್ಸ್ಕೊಂಡ್ ಬರ್ತಿರ್ತಾರೆ. ಈಗ ನನ್ನ ಸರ್ದಿ, so I have taken over. And ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ, ತುಂಬಾ ಸೈಲೆಂಟ್, ತುಂಬ ಸ್ಟ್ರಿಕ್ಟ್, ಪಂಕ್ಚುವಲ್ ಆಗಿರುವಂಥ ಬಾಸ್. ಆ್ಯಂಡ್ ಅದನ್ನೆಲ್ಲಾನು ನಾನು ಆ ರೂಲ್ನ ಬ್ರೇಕ್ ಮಾಡೋದು ನನ್ನ ತಮ್ಮಂಗೋಸ್ಕರ ಮಾತ್ರ. ಸೊ ಹಾಗಾಗಿ that is my character here. And ನನಗೆ ತಮ್ಮ ಅಂದರೆ ಪ್ರಾಣ. And same goes to my mom also. That is my character.
Krishna ಅಂತ. ನಾನು ಪಾತ್ರ ಮಾಡ್ತಾ ಇರೋದು ತಿಲಕ್ ದೇಶ್ಮುಖ್ ಅಂತ. ತುಂಬ ಫನ್ ಲವಿಂಗ್ ಕ್ಯಾರೆಕ್ಟರ್ ಇದು. ಆಗಲೇ ಅಣ್ಣ ಹೇಳ್ದಾಗ್ಲೇ, ಅಣ್ಣಂಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ನಾನು ಕೂಡ. ಬಟ್ ಅಣ್ಣ ನನ್ಗಿಂತ ಜಾಸ್ತಿ ಪ್ರೀತಿ ಮಾಡ್ತಾನೆ ನನ್ನನ್ನು. ನನಗೆ ಅಣ್ಣ ಉಸಿರಾದ್ರೆ ಪ್ರಾಣ ಬಂದು ಪವಿತ್ರ. ನಾನು ಮನೇಲಿ ಮುದ್ದಿನ ಮಗ, ಎಲ್ಲರಿಗೂ ಒಂಥರ ಪ್ಯಾಂಪರ್ಡ್ ಕಿಡ್. ಯಾವುದು ಜಾಸ್ತಿ ಟೆನ್ಷನ್ ಇಲ್ಲ, ರೆಸ್ಪಾನ್ಸಿಬಿಲಿಟೀಸ್ ಇಲ್ಲ, ಎಂಜಾಯ್ ಮಾಡಬೇಕು, ಫನ್ ಮಾಡಬೇಕು ಅಂತ ಇರೋನು. So yeah, this is my character.
ಎಲ್ರಿಗೂ ಹಾಯ್, ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಅಮೂಲ್ಯ ಅಂತ. ನಾನು ಪವಿತ್ರ ಬಂಧನದಲ್ಲಿ ಪವಿತ್ರ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಪವಿತ್ರ ಹೇಗೆ ಅಂತಂದರೆ, ತುಂಬ ಫನ್ ಲವಿಂಗ್, ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡಿಕೊಂಡು ಎಲ್ಲರಿಗೂ ಒಳ್ಳೇದನ್ನ ಬಯಸ್ತಾಳೆ. ಹಾಗೆ ಯಾರಿಗಾದ್ರೂ ಏನಾದರೂ ಅನ್ಯಾಯ ಆಗ್ತಾ ಇದೆ ಅಂತಂದರೆ ಸ್ಟ್ಯಾಂಡ್ ತಗೋತಾಳೆ. ಯೋಚನೆ ಮಾಡೋಕ್ಕೆ ಮುಂಚೆ ಮಾತಾಡೋದು, ಆಮೇಲಿಂದ ಏನೋ ಎಡವಟ್ಟಾಯಿತು ಅಂತ ಕೊರ್ಗೋದು. ಸೊ ಈಗ ಸದ್ಯಕ್ಕೆ ನನ್ನ ತಮ್ಮಂಗೆ ಹುಷಾರಿಲ್ಲ. ಸೊ ಅವನಿಗೆ ಟ್ರೀಟ್ಮೆಂಟ್ ಕೊಡ್ಸೋದಕ್ಕೋಸ್ಕರ ನಾನೊಂದು ಒಳ್ಳೆ ಕೆಲಸ ಬೇಕು ಅಂತ ಹುಡುಕ್ತಾ ಇದ್ದೀನಿ. ಹಾಗೆ ಕೆಲಸ ಸಿಕ್ಕಿ ಮನೇಲಿ ಎಲ್ಲ ಸ್ವಲ್ಪ ಸೆಟಲ್ ಆದ್ಮೇಲಿಂದ ನಮ್ಮ ಅಪ್ಪನ ಹತ್ರ ನಮ್ಮಿಬ್ಬರು ಮದುವೆ ವಿಷಯ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ನನ್ನ ಪಾತ್ರದ ಪರಿಚಯ. Thank you.
ಇಲ್ಲಿ ಬಂದಿರೋರೆಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಷಾ ರಾವ್. ಇಲ್ಲಿ ರಾಧಿಕಾ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ. ನಾನು ಮನೆಯ ಹಿರಿ ಸೊಸೆ. ನನಗೆ ಇಬ್ಬರು ಮುದ್ದಾದ ಮಕ್ಕಳು, ದೇವ್ ಮತ್ತು ತಿಲಕ್. ಇಬ್ಬರು ತುಂಬ ಡಿಫ್ರೆಂಟ್ ಆಗಿದ್ದಾರೆ. ನಾನು ಒಂದು ಸ್ಟ್ರಿಕ್ಟ್ ತಾಯಿ ಅಂತ ಹೇಳ್ಬೋದು. ಅಂದರೆ ವೆರಿ ಪ್ರಾಂಪ್ಟ್, ಒಂದು ಕಂಪನಿನ ನಡೆಸ್ಕೊಂಡ್ ಬಂದಿರೋಂಥ ಹೆಣ್ಮಗು ನಾನು. ಇನ್ನು ಮುಂದೆ ಏನಾಗತ್ತೆ ಅಂತ ಇದೇ ಮಂಗಳವಾರ 27ನೇ ತಾರೀಕಿಂದ ನೀವು ನೋಡ್ಬೋದು, ರಾತ್ರಿ 10 ಗಂಟೆಗೆ. Thank you.
ಎಲ್ರಿಗೂ ನಮಸ್ಕಾರ. ನಾನು ಅಶೋಕ್ ಹೆಗಡೆ. ಇದರಲ್ಲಿ ಪ್ರಬೋಧ್ ದೇಶ್ಮುಖ್ ಅಂತ ತುಂಬ ಒಂದು ಒಳ್ಳೆಯ ಪಾತ್ರ. ಈ ಕಥೆಯ ಹೋಗೋಕ್ಕೆ ನನ್ನ ಕೊಡುಗೆನೂ ಸ್ವಲ್ಪ ಇದೆ. ಕಲರ್ಸ್ ಕನ್ನಡಕ್ಕೆ JD ಸರಿಗೆ ಮತ್ತು ಶ್ರೀದೇವಿ ಮೇಡಮ್ಮು, ಡೈರೆಕ್ಟರ್ ಸರು, ಪ್ರೊಡ್ಯೂಸರ್ಗಳು ಎಲ್ರಿಗೂ ನಾನು ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಅದ್ಭುತವಾದಂಥ ಒಂದು ಕಲಾವಿದರ ತಂಡ ಇದೆ. ಸೂರಜ್ ಇರ್ಬೋದು, ತಿಲಕ್ ಇರ್ಬೋದು, ಮೇಡಮ್. 100% ನಾವು ರಂಜಿಸೇ ರಂಜಿಸ್ತೀವಿ ಜನರನ್ನು. ಇದಕ್ಕೂ ಜಾಸ್ತಿ ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರುಹಾನಿ ಶೆಟ್ಟಿ ಅಂತ. ಸೊ ನಮ್ಮ ಪವಿತ್ರ ಬಂಧನದಲ್ಲಿ ನಾನು ನಮ್ರತಾ ಅನ್ನೋ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ನಾನು ಝೀಯಿಂದ ಆಚೆ ಬಂದಮೇಲೆ ಎಲ್ಲರೂ ಕಾಯ್ತಾ ಇದ್ರು, ಜನ ಕೇಳ್ತಾ ಇದ್ರು, ಮಾಯ ಅವ್ರು ಎಲ್ಲಿ ಮಾಯಾಗಿ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಮಾಯ ಎಲ್ಲಿ ಮಾಯಾಗಿ ಹೋಗಿಲ್ಲ, ಬಟ್ ಅಲ್ಲಿಂದ ಮಾಯ ಆಗಿ ಇಲ್ಲಿ ನಮ್ರತಾಗಿ ಬರ್ತಾ ಇದ್ದೀನಿ ನಾನು ವೆರಿ ಸೂನ್. ಸೊ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ, ಕಲರ್ಸಲ್ಲಿ ನಾವು ಇಲ್ಲಿವರೆಗೂ ನೋಡಿದ ಹಾಗೆ ಯಾವುದೇ ನೆಗೆಟಿವ್ ಪಾತ್ರ ಆಗಿರ್ಬೋದು, ಅದರಲ್ಲಿ ಅವರೊಂದು ಸ್ವಲ್ಪ ಅವ್ರದ್ದು ಮನಿ ಆಗಿರ್ಬೋದು, ಫೇಮ್ ಆಗಿರ್ಬೋದು, ಆ ಪವರ್ಗೋಸ್ಕರ ಮೇ ಬಿ ಅವ್ರೊಂದು ಸ್ವಲ್ಪ ಹೀರೋ ಹಿಂದೆ ಇರ್ತಾರೆ, ಆ ಥರ ನಾನು ನೋಡ್ಕೊಂಡು ಬಂದಿರೋದು. ಬಟ್ ಇಲ್ಲಿ ನಮ್ರತಾ ಕ್ಯಾರೆಕ್ಟರ್ ಏನು ಸ್ಪೆಷಲ್ ಅಂದರೆ, she is only obsessive about Dev. She doesn't want money, she doesn't want fame, ಅದು ಇದು ಏನು ಬೇಕಾಗಿಲ್ಲ. She is only mad, I mean, she is madly in love with Dev. So ದೇವ್ಗೋಸ್ಕರ ಏನು ಬೇಕಾದರೂ ಮಾಡುವಂಥ ಕ್ಯಾರೆಕ್ಟರ್. ಸೊ ತುಂಬ ಚೆನ್ನಾಗಿದೆ, ಖುಷಿ ಆಯಿತು. ಆ್ಯಂಡ್ ನಮ್ಮ ಮಧು ಸರ್ ಆಗಿರಲಿ, ಮಹೇಶ್ ಸರ್ ಆಗಿರಲಿ, ನಾನು ತುಂಬ thank you ಹೇಳೋಕೆ ಇಷ್ಟಪಡ್ತೀನಿ ನನ್ನನ್ನು ಈ ಪಾತ್ರಕ್ಕೆ ಚೂಸ್ ಮಾಡಿದ್ದಕ್ಕೆ. ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಖುಷಿ ಇದೆ ಈ ಪಾತ್ರ ಎಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇದೆ ಅನ್ನೋದಕ್ಕೆ. ಹಾಗೆ ನಮ್ಮ ಇಡೀ ತಂಡದ ಬಗ್ಗೆ ಹೇಳಬೇಕು ಅಂದರೆ, ಒಂದು ಒಳ್ಳೆಯ ಟೀಮ್ ಸಿಕ್ಕಿದೆ ಮತ್ತೆ ನನಗೆ. ಸೊ ಕಲರ್ಸಲ್ಲಿ ನಾನು ಯಾವತ್ತೂ ಕೆಲಸ ಮಾಡಿರಲಿಲ್ಲ, ಕಲರ್ ಸೂಪರಲ್ಲಿ ಕೆಲಸ ಮಾಡಿದ್ದೆ. ಸೊ ಕಲರ್ಸಲ್ಲಿ ಕೆಲಸ ಮಾಡ್ತಿರೋದು ಖುಷಿ ಇದೆ ನನಗೆ. ಆ್ಯಂಡ್ ನಮ್ಮ ಎಂಟೈರ್ ಟೀಮ್ ಹೇಳಬೇಕು ಅಂದರೆ, ಎಲ್ಲರೂ ಅದ್ಭುತವಾದ ನಟರು, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಆ್ಯಂಡ್ ನಮ್ಮ ಸೂರಜ್ ಅವ್ರಿಗೂ ಆಲ್ the very best. ಹೊಸದಾಗಿ ನಮ್ಮ ಸೀರಿಯಲಿಂದ ಲಾಂಚ್ ಆಗ್ತಾ ಇದ್ದಾರೆ, ತುಂಬ ಖುಷಿ ಇದೆ. ಹಾಗೆ ಆದಷ್ಟು ಬೇಗ, ಇನ್ನು 27ಕ್ಕಿನ ದಿನ ತುಂಬ ಕಮ್ಮಿ ಇದೆ. ನಿಮ್ಮ ಕಲರ್ಸ್ ಕನ್ನಡದಲ್ಲಿ 10 ಗಂಟೆಗೆ ಬರ್ತಾ ಇದ್ದೀವಿ. ಎಲ್ಲರೂ ನೋಡಿ, ನಮ್ಮ ಈ ತಂಡಕ್ಕೆ ಆಶೀರ್ವಾದ ಇರಲಿ, ಹಾಗೆ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ thank you. ಮೊದಲನೇದಾಗಿ ನನ್ನನ್ನು ಝೀಲಿದ್ದವನ್ನ ಕಲರ್ಸಿಗೆ ಕರ್ಕೊಬಂದಿದ್ದು ಪುನೀತ್ ಸರು, ಅವರಿಗೆ ನಾನು thank you ಹೇಳ್ತೀನಿ. ನನ್ನ ನಂಬಿ ಈ ಕತೆನ ಕೊಟ್ಟಂತಹ JD ಸರ್ಗೆ thank you. ಅಂದರೆ ಇದು ಒಂದು ಯುನಿಕ್ ಕತೆ ಅಂತ ಹೇಳ್ಬೋದು. ಅಂದರೆ ಪವಿತ್ರ ಬಂಧನ ಅಂದರೆ ಪವಿತ್ರ, ಒಂದು ಪವಿತ್ರವಾದ ಬಂಧನದೊಳಗೆ ಇದ್ದಾಳೆ. ಅದು ಪವಿತ್ರವಾದ ಬಂಧನದೊಳಗೆ ಇರೋದ್ರಿಂದನೇ ಆ ಕತೆಗೆ ಪವಿತ್ರ ಬಂಧನ ಅಂತ ಟೈಟ್ಲ್ ಇಟ್ಟಿರೋದು. ಅಂದರೆ ಈಗೆಲ್ಲ ಹೆಂಗೆ ಅಂತಂದರೆ, ಗೊತ್ತಿಲ್ಲ ಇದು ತಪ್ಪು ಸರಿನಾ ಅಂತ, ಅಂದರೆ ಗಂಡು ಮಕ್ಕಳು ಮಾಡೋ ಎಡವಟ್ಟುಗಳಿಂದ ಹೆಣ್ಮಕ್ಳು ಸಫರ್ ಆಗ್ತಾರೆ ಅನ್ನೋ ಥರ. ಅದು ಅದೊಂದು ಈಗ ಪವಿತ್ರ ತಮ್ಮ ಪವಿತ್ರನ ಇಷ್ಟಪಟ್ಟಿರ್ತಾರೆ, ಅವಳೊಂದು ಬಂಧನಕ್ಕೆ ಸಿಗಾಕೊಂಡಿರ್ತಾಳೆ. ತಮ್ಮನ ಆಸೆನ ಈಡೇರ್ಸೋಕ್ಕೋಸ್ಕರ ಅಣ್ಣ ಮದುವೆ ಆಗ್ತಾನೆ, ಪವಿತ್ರ ತನಗಿಷ್ಟ ಇಲ್ಲದೆ ಮದುವೆ ಆಗ್ತಾಳೆ, ಆ ಒಂದು ಬಂಧನದಲ್ಲಿ ಸಿಗಾಕೋತಾರೆ. ಎಲ್ಲರೂ ಚೆನ್ನಾಗಿ ಆಗ್ತಾ ಇದೆ, ಚೆನ್ನಾಗಿ ಮಾಡ್ತಾ ಇದ್ದೀವಿ, ಚೆನ್ನಾಗಿ ಬರುತ್ತೆ ಅಂತ ನನ್ನ ಪರ್ಸನಲ್ ಒಪಿನಿಯನು. ಒಳ್ಳೇದಾಗಲಿ ಎಲ್ರಿಗೂ. Thank you.
ಎಲ್ಲರಿಗೂ ಶುಭೋದಯ. ಫಸ್ಟ್ ಸ್ಪೀಚ್ ನಂದು, ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಆಮೇಲೆ ಕೊನೆಯಲ್ಲಿ ಮಾತಾಡೋದಕ್ಕೆ ಏನು ಉಳಿದಿರಲ್ಲ, ಎಲ್ಲ ಹೇಳಿದ್ದಾರೆ. ಸೊ ನಾನು ಮೊದಲನೇದು ಮಧು ಸರ್ ಹೇಳ್ದಂಗೆ ಎಲ್ಲರಿಗೂ thanks, beginning from Puneeth sir, JD sir madam, ಮತ್ತು ಶ್ರೀದೇವಿ ಮೇಡಮ್. ಇಲ್ಲಿ ನಮ್ಮ ಹೊಸ ತಂಡಕ್ಕೆ ಕರೆದು ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಅದಕ್ಕೆ ತುಂಬ ಧನ್ಯವಾದ. ನಮಗೊಂದು ಒಂದು ಹೊಸ ತಂಡ ಸಿಕ್ಕಿದೆ. ಅದರಲ್ಲಿ 4 ವರ್ಷದ ಮಗುವಿಂದ 70 ವರ್ಷದ ಸೀನಿಯರ್ ಸಿಟಿಸನ್ ತನಕ ಇದ್ದಾರೆ ನಮ್ಮ ತಂಡದಲ್ಲಿ. ಎಲ್ಲರದು ಚೆನ್ನಾಗಿದೆ. ಎಲ್ಲರನ್ನೂ ಹರ್ಸ್ದಂಗೆ ನಮ್ಮನ್ನು ಹರ್ಸಿ. ಮೊದಲನೇ ಪ್ರಯತ್ನ ಇಷ್ಟೇ ಕೇಳ್ಕೊಂಡು.